GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಮಕ್ಕಳಿದ್ದಾಗಿಂದಾನು ಕೂಡ ಇದೇ ವಿದ್ಯಾಸಂಸ್ಥೆಯಲ್ಲಿ ಓದಿ ಬೆಳೆದಂತವರು. ನಮ್ಮ ತಂದೆ ತಾಯಿಗಳು ನಮಗೆ ಜೀವ ಕೊಟ್ರೆ, ಇಲ್ಲಿಯ ತಂದೆ ತಾಯಿಗಳು ನಮಗೆ ಜೀವನವನ್ನ ಕಲಿಸಿಕೊಟ್ಟಂತವರು. ವೇದಿಕೆ ಮೇಲೆ ಕುಂತು ಮಾತನಾಡ್ತಕ್ಕಂಥ ಶಕ್ತಿಯನ್ನ ಯಾರಾದ್ರೂ ಕೊಟ್ಟಾರಪ್ಪ ಅಂತಂದ್ರೆ, ಈ ಒಂದು ವಿದ್ಯಾಸಂಸ್ಥೆಯಲ್ಲಿ ತಂದೆ ತಾಯಿಯ ರೂಪದಲ್ಲಿರ್ತಕ್ಕಂಥ ತಿಪ್ಪೇಸ್ವಾಮಿಯವರು ಮತ್ತು ಇಂದುಮತಿಯವರು ಸಮೇತ ಎಲ್ಲ ಸಿಬ್ಬಂದಿ ವರ್ಗದವರು ನಮಗೆ ಎರಡನೇ ತಂದೆ ತಾಯಿಗಳಿದ್ದಂಗೆ. ನಮ್ಮ ತಂದೆ ತಾಯಿಗಳು ನಮಗೆ ಜೀವನ ಕೊಟ್ಟಾರಷ್ಟೇ, ಜೀವವನ್ನ ಕೊಟ್ಟಾರೆ, ಸಂಸ್ಕಾರವನ್ನ ಕೊಟ್ಟಾರೆ. ಆದ್ರೆ ಸಂಸ್ಕಾರದ ಜೊತೆಗೆ ಜ್ಞಾನವನ್ನ ಕೊಟ್ಟು ಸಮಾಜದ ಮುಂದೆ ನಾಲ್ಕು ಮಾತನಾಡ್ತಕ್ಕಂಥ ಶಕ್ತಿಯನ್ನ ಯಾರಾದ್ರೂ ಕೊಟ್ಟಾರಪ್ಪ ಅಂತಂದ್ರೆ ಅದು ಈ ಒಂದು ವಿದ್ಯಾಸಂಸ್ಥೆ ಎಲ್ಲ ಬೋಧಕರು ಮತ್ತು ನಮ್ಮ ತಂದೆ ತಾಯಿಗಳ ಲೆಕ್ಕದಲ್ಲಿರ್ತಕ್ಕಂತಹ ತಿಪ್ಪೇಸ್ವಾಮಿ ಸರ್ ಅವರು ಮತ್ತು ಇಂದುಮತಿ ಮೇಡಮ್ ಅವರು. ನಮ್ಮ ಒಬ್ಬರು ಸುಭಾಷ್ ಅಣ್ಣ ಅವ್ರು ಹೇಳಿದ್ರು, ಅವ್ರು ಲಿಂಗೈಕ್ಯರಾಗ್ಯಾರ ಲಿಂಗೈಕ್ಯರಾಗ್ಯಾರ ಅಂತ ಅನ್ನಕ್ ಹೋಗ್ಬೇಡ್ರಿ, ಅವ್ರು ಯಾವಾಗ್ಲೂ ಚಿರಂಜೀವಿ ಅಂತಕ್ಕಂಥ ಮಾತನ್ನ ನಮ್ಮ ಸುಭಾಷ್ ಅಣ್ಣ ಅವ್ರು ತಿಳಿಸಿದ್ರು. ಯಾಕಂದ್ರ ಸದಾಕಾಲ ಎಲ್ಲರ ಮುಖದಲ್ಲಿ ಅವ್ರನ್ನ ನೋಡ್ತಕ್ಕಂಥ ಭಾಗ್ಯ, ಅವ್ರು ಹೋಗ್ಯಾರ ಅಂತಕ್ಕಂಥ ಭಾವನೆಯನ್ನ ನಾವ್ ಯಾರು ಇಟ್ಕೊಳಕ್ ಹೋಗಬಾರ್ದು. ನಮ್ಮ ಜೊತೆಗೆ ಸದಾಕಾಲ ಅದರ ಅಂತಕ್ಕಂಥ ಭಾವನೆಯನ್ನ ಇಟ್ಕೊಂಡು ಅವರ ಆಸೆಗಳನ್ನ ಈಡೇರಿಸುವುದರಲ್ಲಿ ನಿಮ್ಮ ಭಾಗ ಬಹಳ ದೊಡ್ಡದೈತಿ.
ಒದಗಿ ಬರುತ್ತೆ ಅನ್ನುವಂಥ ಯಾವುದೇ ನಿರೀಕ್ಷೆಗಳಿಲ್ಲದೇ ಅನ್ಕೊಂಡಿದ್ದೆ ಮನೆಯಲ್ಲಿ, ಯಾವುದೇ ಕಾರಣಕ್ಕೂ ಭಾವೋದ್ವೇಗನ ಆಗಬಾರ್ದು ಅಂತ. ಆದರೂ ಸಹ ನನ್ನ ಭಾವನೆಗಳನ್ನ ತಡ್ಕೊಳ್ಳೋಕೆ ಸಾಧ್ಯವಾಗಲಿಲ್ಲ. ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತಾ ಈ ಕಾರ್ಯಕ್ರಮವನ್ನು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸ್ತಾ ಇದ್ದೀನಿ.
ಆತ್ಮ ರಾಮ ಆನಂದ ರಮಣ ಭವಭಯಹರಣ ವಂದಿತ ಚರಣ ಭವಭಯಹರಣ ವಂದಿತ ಚರಣ ರಘುಕುಲ ಭೂಷಣ ರಾಜೀವಲೋಚನ ರಘುಕುಲ ಭೂಷಣ ರಾಜೀವಲೋಚನ ಆತ್ಮ ರಾಮ ಆನಂದ.
ಅವರ ಹೆಸರಿನಲ್ಲಿ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈ ಸಂಸ್ಥೆ ದಾಪುಗಾಲಿಡಲಿ. ಪ್ರತಿ ವರ್ಷ ಅವರ ಏನು ಇವತ್ತು ಒಂದು ವರ್ಷ ಆಗಿದೆ, ಹೀಗೆ ಪ್ರತಿ ವರ್ಷದ ಒಂದು ನುಡಿನಮನ ಕಾರ್ಯಕ್ರಮ ಅವರ ಹೆಸರಿನಲ್ಲಿ ನಡೀಲಿ, ಯಾವಾಗಲೂ ಅದು ಜೀವಂತವಾಗಿರಲಿ, ಯಾವಾಗಲೂ ತಿಪ್ಪೇಸ್ವಾಮಿ ಅವರು ನಮ್ಮ ಮಧ್ಯೆ ಇರಲಿ, ಅವರ ಆಶೀರ್ವಾದ ನಮಗೂ ನಿಮಗೂ ಸತತವಾಗಿ ಇರಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ.
ಮಾಡಿದ್ರೆ ಬಾಕೆಟ್ ಗಟ್ಟಲೆ ಮಜ್ಜಿಗೆ ತಂದು ಅಲ್ಲಿ ಇಡೋರು. ನಮ್ಮ ಸಾಹೇಬರು ಬಂದ್ರು ಅಂದ್ರೆ ಬೈಕ್ ಫಸ್ಟ್ ಅವ್ರು ಏನು ಕಾರ್ ಇದ್ದಿಲ್ಲ, ಏನಿದ್ದಿಲ್ಲ, ಒಂದು HD ಗಾಡಿ ಹಳೇದು, ಅದು ಎಲ್ಲಿ ಬೇಕಾದ್ರೆ ಅಲ್ಲಿ ಕೆಟ್ಟ ನಿಂದಿರೋದು. ಅಂತ ಪರಿಸ್ಥಿತಿಯಲ್ಲಿ ಅವ್ರು ಬಂದ್ರೆ ಫಸ್ಟ್ ನೀಲಪ್ಪಣ್ಣರ ಮನೆಯಿಂದ ಮಜ್ಜಿಗೆ ತಂದು ಕೊಡ್ತಿದ್ರು. ಅಂತ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮಾಡ್ತಕ್ಕಂಥ ಶಾಲೆ ಬೆಳೀತಾ ಬೆಳೀತಾ ಒಳ್ಳೆ ಸ್ಟ್ರೆಂತ್ ಆಯ್ತು, ಚೆನ್ನಾಗಿ ಬೆಳೀತು. ಆ ನಂತರ ನಮ್ಮ ಮೇಡಮ್ ಅವರು ಮುಖ್ಯೋಪಾಧ್ಯಾಯರಿದ್ರು. ಆಗ ಇವರಲ್ಲಿ ಒಂದು ಚಾಲೆಂಜ್ ಇಡ್ತು, ಇಲ್ಲ ನಾವು ಇದ್ರ ಮೇಲೆ ಇರಬಾರ್ದು, ಇನ್ನೂ ಅತ್ಯುನ್ನತವಾಗಿರ್ತಕ್ಕಂಥ ಶಾಲಾ ಕಾಲೇಜ್ ಬೇಕಂತೇಳಿ ಹಠ ಹಿಡಿದು ಕುಂತ್ರು. ಹಠ ಹಿಡಿದಂತ ಸಂದರ್ಭದಲ್ಲಿ ಅವ್ರು ಚಾಲೆಂಜ್ ತಗೊಂಡು ಒಂದು PU ಕಾಲೇಜನ್ನು ತಂದ್ರು, 2-3 ಜನರಲ್ ಹೈಸ್ಕೂಲ್ಗಳನ್ನ ಮತ್ತೆ ಸ್ಥಾಪನೆ ಮಾಡಿದ್ರು. ಸ್ಥಾಪನೆ ಮಾಡಿ ಅವತ್ತಿನ ದಿನ ಸ್ವಲ್ಪ ಜಾಗದಲ್ಲಿ ನಾವು ಅದ್ದೂರಿಯಾಗಿರ್ತಕ್ಕಂಥ 150-200 ಮಕ್ಕಳು ಒಂದೊಂದು ಸೆಕ್ಷನ್ಗೆ ಅಡ್ಮಿಷನ್ ಆಗ್ತಕ್ಕಂಥ ಸಂದರ್ಭ ಬಂತು. ಒಳ್ಳೆ ಮೇಡಮ್ ಅವರ ಆಡಳಿತದಲ್ಲಿ ಚೆನ್ನಾಗಿ ಮಾಡಿದ್ರು. ಅಂತ ಸಂದರ್ಭದಲ್ಲಿಯೂ ಕಷ್ಟ, ಯಾವುದೇ ಸರ್ಕಾರದ ಒಂದು ಅನುದಾನ ಇರಲಿಲ್ಲ, ನಮಗೆ ಯಾವುದೇ ಖರ್ಚು ಮಾಡಲಿಕ್ಕೆ ಹಣಕಾಸು ವ್ಯವಸ್ಥೆ ಇರಲಿಲ್ಲ. ಯಾರೋ ಅವ್ರು ಮೆಡಿಕಲ್ ಸ್ಟೋರ್ನಲ್ಲಿ ಬಂದಿರತಕ್ಕಂಥದ್ದು ಮತ್ತು ನಮ್ಮ ಶಿಕ್ಷಕರು ಅಲ್ಪ ಸ್ವಲ್ಪ ಕೊಟ್ಟಿರ್ತಕ್ಕಂಥ ದೇಣಿಗೆಯ ಅಮೌಂಟ್ ಮೇಲೆ ಸುಮಾರು 150ರಿಂದ 200 ಮಕ್ಕಳು ಊಟ ಮಾಡಿ ಅಲ್ಲಿ ವ್ಯವಸ್ಥೆ, ಮೇಷ್ಟ್ರುಗಳು ಕೂಡ ಅಲ್ಲಿ ದಿನನಿತ್ಯ ಊಟ ಇರ್ತಿತ್ತು. ಅಂತ ವ್ಯವಸ್ಥೆಯನ್ನು ನಮ್ಮ ಅಧ್ಯಕ್ಷರು ಕಲ್ಪಿಸಿಕೊಟ್ಟಿದ್ರು.
ಜಿಲ್ಲಾ ಮಾಡ್ತೀನಿ, ಆಮೇಲೆ ಸ್ಟೇಟ್ ಸೈಕ್ಲಿಂಗ್ ಮಾಡ್ತೀನಿ ಅಂತ ಕೇಳಿದ್ರೆ ಶಂಕರಣ್ಣ ಮೇಡಮ್ ಕೇಳಿಲ್ಲ, ಅಣ್ಣ ನೀನು ಬಾ ಅಲ್ಲಿ ಮೇಡಮ್ ಹತ್ರ ಹೇಳು, ಎಷ್ಟು ಮಂದಿ ಬೇಕು ಕೊಟ್ರು ನಾ ಕಳಿಸ್ತೀನಿ ಅಂತ ಹೇಳಿದಂತ ಶಂಕರಣ್ಣ ಅವರಿಗೆ ನನ್ನ ಮಗನ ಮೇಲೆ ಇರ್ತಕ್ಕಂಥ ಪ್ರೀತಿಗೆ ಈಗ ಕ್ರೀಡಾ ವಸತಿ ಶಾಲೆ ತಾಲೂಕು ಲೆವೆಲ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಎಲ್ಲ ನಮ್ಮ ತಿಪ್ಪೇಸ್ವಾಮಿ ಅವರ ಆಶೀರ್ವಾದ, ಶರಣರ ಆಶೀರ್ವಾದ, ಅಲ್ಲಿ ನಮ್ಮ ಸಂಘವನ್ನು ಕಟ್ಟಿರ್ತಕ್ಕಂಥ ಎಲ್ಲಾ ಶರಣರ ಆಶೀರ್ವಾದ ಇದ್ರೆ 10 ಅಲ್ಲ 20 ಲಕ್ಷ ಅಲ್ಲ ಒಳ್ಳೆ ಬಿಲ್ಡಿಂಗ್ ಕಟ್ಟಿ ಕೊಡ್ತೀನಿ ಅಂತ ಹೇಳ್ತಾ ತಿಪ್ಪೇಸ್ವಾಮಿಯವರು ಈ ಶಾಲೆ ಮಾಡಿದಾಗ 1 ಲಕ್ಷ ರೂಪಾಯಿಗೆ ಬೆಲೆ, 1 ಲಕ್ಷ ರೂಪಾಯಿ ತಿಪ್ಪೇಸ್ವಾಮಿ ಅವ್ರ ರೊಕ್ಕ ಇಲ್ಲ. ಅಂಗವಿಕಲ ಶಾಲೆ ಡೆಲ್ಲಿಂದ ತಂದರಂದ್ರೆ ಪುಟ್ಟರಾಜವರು ಅಂಧ ಮಕ್ಕಳು ಅಲ್ಲಿ ಓದ್ತಾ ಇದ್ದಾರೆ. ಅದಕ್ಕೆ 100 ಎಕರೆ ದಾನ ಕೊಟ್ಟವರು ಬಸ್ಗಡಿ ಇರಪ್ಪ ಅಂದ್ರೆ ನಮ್ಮ ಸಂಬಂಧಿಕ, ಅದು ನನ್ಗೆ ಹೆಮ್ಮೆ. ಆ ಬಸ್ಗಡಿ ಇರಪ್ಪ ಅಂತ ಹೇಳಿ ಬಸ್ ಹಳೆ ಕಾಶಿ ಬಸ್, ಇದು ಬಿಫೋರ್ ಆಫ್ the ಸ್ವತಂತ್ರ ಮುಂಚಿತವಾಗಿ ಸ್ವತಂತ್ರ ಬಂದ್ರೆ ಬಿಳೆ ಬಸ್, ಅವರು ನಮ್ಮ ಸಂಬಂಧಿಕರು 100 ಎಕರೆ.
ತದನಂತರ ನಮ್ಗೆಲ್ರಿಗೂ ಕೂಡ ಪ್ರಸಾದ ವ್ಯವಸ್ಥೆಯನ್ನ ಕೂಡ ಮಾಡ್ತಾ ಇದ್ರು. ಅಂತ ಹೃದಯವಂತರು ನಮ್ಮ ಗುರುಗಳು. ಅವರ ಒಂದು ಲಿಂಗೈಕ್ಯ ನಮ್ಗೆಲ್ರಿಗೂ ಕೂಡ ಅತ್ಯಂತ ನೋವನ್ನ ತಂದಿದೆ. ಇಂಥ ಒಂದು ಬಡತನದಲ್ಲಿ ಇಂಥ ಒಂದು ದೊಡ್ಡ ವಿದ್ಯಾಸಂಸ್ಥೆಯನ್ನ ರಚನೆ ಮಾಡೋದು ಒಂದು ಸಾಮಾನ್ಯದ ಮಾತಲ್ಲ. ಇಂಥ ವಿದ್ಯಾಸಂಸ್ಥೆಯನ್ನ ರಚನೆ ಮಾಡಿದ್ದಾರೆ. ಇನ್ನೂ ಇದನ್ನ ಎತ್ತರ ಎತ್ತರಕ್ಕೆ ಕೊಂಡೊಯ್ಯುವಂತ ಒಂದು ಕಾರ್ಯ ನಿಮ್ಮೆಲ್ಲರ ಮೇಲಿದೆ.
ಯಡಿಯೂರಪ್ಪರು ಮುಖ್ಯಮಂತ್ರಿ ಆಗಿದ್ರು. ಯಾವುದೇ ಕಾರಣಕ್ಕೂ ನಾನು ಬಿಡೋದ ಅಂತಂದು ಅಲ್ಲೇ ಕುಂತ್ಕೊಂಡು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನು ಕಂಡು ಆ ಸಂಸ್ಥೆ ಅನುದಾನ ಕೊಳಪಡತನ ಅವರು ಬೆಂಗಳೂರು ಬಿಟ್ಟು ಊರು ತೋರಿಸಲಿಲ್ಲ. ಫೋನ್ ಮಾಡಿದ್ರು ಸಂಜೆ 5:30ಕ್ಕೆ, ಗುರುಗಳು ಎಲ್ಲ ಪೋಸ್ಟ್ ಮಾಡ್ತೀನಿ ಅಂತ. ಧನ್ಯವಾದಗಳು. ನಮ್ಮ ನೌಕರಿ ಹಾಕತ್ತಿಲ್ಲ, ನಾವು ಸೀಟೆಗೂ ಪಾಸ್ ಹಾಕಿದ್ದಿಲ್ಲ, ಏಜ್ ಆಗಿದ್ದು ನಮ್ಮ ಸಂಸ್ಥೆಗೆ ಸರ್ವಿಸ್ ಮಾಡಿದಂತ ಕೊಡೋದಕ್ಕೆ ನಮ್ಮ ಕೆಲಸಗಳಾದವು. ಈ ನಿಟ್ಟಿನಲ್ಲಿ ಅವ್ರ ಬಗ್ಗೆ ನನಗೆ 2 ನಿಮಿಷ 3.
ನೋಡ್ಬೇಕು ನೀವು, ಅಷ್ಟು ಸುಂದರವಾಗಿರ್ತಕ್ಕಂಥದ್ದು. ಅದಕ್ಕೆ ತಿಪ್ಪೇಸ್ವಾಮಿ ಸರ್, ನೀವು ಎಲ್ಲಿ ಹೋಗಿಲ್ಲ, ಕತ್ತಲೂರಿಗೆ ಹೋಗಿ ನಕ್ಷತ್ರವಾಗಿ ಹೊಳೆಯುತ್ತಿರುವ ತಿಪ್ಪೇಸ್ವಾಮಿ ಸರ್, ನೀವು ಹುಟ್ಟಿದ್ದು, ನೀವು ಅಚ್ಚಿಟ್ಟು ಹೋದ ಹಣತೆಯಲ್ಲಿ ನಾವೆಲ್ಲ ನಮ್ಮ ಬದುಕಿನ ಬೆಳಕನ್ನ ಕಾಣಬೇಕಾಗಿದೆ. ಓ ಗುರುವೇ, ನಿಮಗೆ ನಮ್ಮ ದೀರ್ಘದಂಡ ನಮಸ್ಕಾರಗಳು ಅಂತೇಳಿ.
ರೇಣುಕಾಚಾರ್ಯರ ಹಾಗೂ ಯಡಿಯೂರು ಸಿದ್ಧಲಿಂಗೇಶ್ವರರ ಪರಮ ಭಕ್ತರಾದ ಇವರು ಕೊನೆಯವರೆಗೂ ಸಾಯುವ ಕಾಲದಲ್ಲಿಯೂ ಸಹಿತ, ಅವರು ಲಿಂಗೈಕ್ಯ ಆಗುವ ಕಾಲದಲ್ಲಿ ಸಹಿತ ಯಡಿಯೂರು ಸಿದ್ಧಲಿಂಗೇಶ್ವರ ಕ್ಷೇತ್ರದಲ್ಲಿ ಇವರು ತಮ್ಮ ಪ್ರಾಣವನ್ನು ಬಿಡ್ತಾರಂತ ಹೇಳಿದ್ರೆ ನಿಜವಾಗ್ಲೂ ಅವರು ಯಡಿಯೂರು ಸಿದ್ಧಲಿಂಗೇಶ್ವರರ ಮೇಲೆ ಇಟ್ಟಿರ್ತಕ್ಕಂಥ ಎಷ್ಟು ಭಕ್ತಿಯ ಪೂರ್ವಕವಾಗಿರ್ತಕ್ಕಂಥ ಸ್ಮರಣೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ.
ಕೆಲವರು ಇಂಜಿನಿಯರ್ಸ್ ಆಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ಶಿಕ್ಷಕರಾಗಿದ್ದಾರೆ, ಪೊಲೀಸರಾಗಿದ್ದಾರೆ. ಎಷ್ಟೋ ಜನ ಈಗ ನೆನೆಸ್ತಾ ಇದ್ದಾರೆ. ಒಂದು ಸಂದರ್ಭದಲ್ಲಿ ಪ್ರಕಾಶ್ ಅವರು ಇಲ್ಲಿ ರೋಡ್ನಲ್ಲಿ ಹೋಗುವಾಗ ನಾನು ಅವ್ರ ಜೊತೆಗಿದ್ದೆ. ಇದೇನು ವೀರಭದ್ರ, ಇದು ಏನು ಎಂತ ಕಾಲೇಜು ಎಲ್ಲ ಕಟ್ಬಿಟ್ಟಾರಲ್ಲ ಅಂದ್ರು. ಏನ್ ಸರ್ ನೀವು ಮರ್ತು ಬಿಟ್ರಿ ಏನಂದ್ರೆ, ಏನು ಅಂದ್ರೆ, ಏ ನೀವು ಅವಾಗೆಲ್ಲ ಇದು ಮಾಡಿಕೊಟ್ರಲ್ಲ ಸರ್, ಹೌದೇ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಪ್ಪ, ಪಾಪ ಎಷ್ಟು ಜನರಿಗೆ ಒಳ್ಳೇದಾಗುತ್ತೆ ನೋಡಪ್ಪ, ವಿದ್ಯಾದಾನ ಮಾಡ್ತಾ ಇದ್ದಾರೆ ನೋಡಪ್ಪ ಅಂತ ಅವ್ರು ದಾರಿಯಲ್ಲಿ ಕೊಂಡಾಡಿದರು.
ತರಿಸ್ತೀನಿ ಅಂತ ಹೇಳಿದಾಗ, ಬೇಡ ನಾನು ಬಿಸಿ ಊಟವನ್ನ ಮಾಡ್ತೀನಿ ಅಂತ ಹೇಳಿ ಆ ಮಕ್ಕಳೇ ಮಾಡಿರ್ತಕ್ಕಂಥ ಬಿಸಿ ಊಟವನ್ನೇ ಮಾಡಿದ್ರು. ಇದರಿಂದ ಗೊತ್ತಾಗುತ್ತೆ ಅವರ ಅನ್ನಕ್ಕೆ ಎಷ್ಟು ಬೆಲೆಯನ್ನ ಕೊಡ್ತಿದ್ರು ಅಂತಕ್ಕಂಥದ್ದು. ಹಾಗಾಗಿ ಸರಳತೆ ಅಂತಕ್ಕಂಥದ್ದು ಮತ್ತೆ ನಾವು ಒಂದು ಸ್ವಾರ್ಥರಹಿತ ಕರ್ತವ್ಯ ನಿರ್ವಹಿಸುವುದೇ ಬದುಕು ಅಂತ ಹೇಳಿ ನಮ್ಮೆಲ್ಲರಿಗೂ ಕೂಡ ಅವರು ಹೇಳ್ಕೊಟ್ಟರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ಸಾಧನೆಗೆ ಅಸಾಧ್ಯವಾದುದು ಯಾವುದೂ ಇಲ್ಲ, ಸಾಧಿಸುವ ಛಲ ಮನುಷ್ಯನಲ್ಲಿ ಇರಬೇಕು ಅನ್ನೋದಕ್ಕೆ ಉತ್ತಮ ಉದಾಹರಣೆ ನಮ್ಮ ತಿಪ್ಪೇಸ್ವಾಮಿ ಸರ್ ಅವರು. Every day is a second chance. ನನಗೆ ತಿಪ್ಪೇಸ್ವಾಮಿ ಸರ್ ಅವರು ನಮ್ಮ ಕಾಲೇಜಿನ ಕಚೇರಿಗೆ ಬಂದಾಗ ಸಿಕ್ಕಾಗ ನನಗೆ ಹೇಳ್ತಾ ಇದ್ದಂಥ ಮಾತುಗಳಿವು. JP, every day is a second chance. ಪ್ರತಿ ದಿನವೂ ಕೂಡ ನಮಗೆ ಮತ್ತೊಂದು ಅವಕಾಶ ಆಗಿರ್ತದೆ.